ಮುಖ್ಯಸ್ಥರಾದಂಥ ಸನ್ಮಾನ್ಯ ಪ್ರೇಮಾನಂದ್ರವರೇ ಹಾಗೂ ಈ ಒಂದು ಒಕ್ಕೂಟದ ಮುಖ್ಯಸ್ಥರಾದಂಥ ಪದ್ಮಕ್ನವರೇ ಹಾಗೂ ನಮ್ಮ ಇಂಜಿನಿಯರ್ ಆದಂಥ ಬಾಬು ಅವರೇ, ಸ್ನೇಹಿತರಾದಂಥ ಪ್ರಕಾಶ್ ಅವರೇ ಮತ್ತು ನಮ್ಮ ಹೊಸದಾಗಿ ನಮ್ಮ ಇದಕ್ಕೆ ಮುನ್ಸಿಪಲ್ಗೆ ಆರೋಗ್ಯ ಸಮಿತಿಯ ಅದನ್ನು ಹೆಲ್ತ್ ಇನ್ಸ್ಪೆಕ್ಟರ್ ಆದಂಥ ಸನ್ಮಾನ್ಯ ನರಸಿಂಹರಾಜುರವರೇ ಮತ್ತು ನಿಮ್ಮ ಒಕ್ಕೂಟದ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶಿವಕುಮಾರ್ ಅವರೇ, ಧ್ರುವಕುಮಾರ್ ಅವರೇ ಮತ್ತು ಎಲ್ಲ ಶಿಕ್ಷಕರೇ, ಹಿರಿಯರೇ ಮತ್ತು ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘದ ಎಲ್ಲ ಪದಾಧಿಕಾರಿಗಳೇ, ಮೊದಲಿಗೆ ಧರ್ಮಸ್ಥಳ ಸುಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸ್ಕೋತಾ ಹಾಗೂ ಇಲ್ಲಿಯ ಎಲ್ಲ ಅಧಿದೇವತೆಗಳನ್ನು ಕೂಡ ಸ್ಮರಿಸ್ಕೋತಾ, ಒಂದು ನೀರಿಂದ ಎಷ್ಟು ಅವಶ್ಯಕತೆ ಇದೆ ಅಂದರೆ ಎಲ್ಲ ಕಾಯಿಲೆಗಳು ಬರ್ತಕ್ಕಂಥದ್ದು ನೀರಿಂದನೇ, ಶುರು ಆಗ್ತಕ್ಕಂಥದ್ದು ನೀರಿಂದ. ಒಳ್ಳೆ ನೀರು ನಾವು ಕುಡಿದೇ ಇದ್ದರೆ ಒಂದೊಂದೇ ರೋಗಗಳು ಅಂಟ್ಕೋತಾ ಬರ್ತವೆ. ಈಗ ಲಿವರ್ ಸಮಸ್ಯೆ ಬರ್ತಕ್ಕಂಥದ್ದು ಎಲ್ಲ ಬರೀ ಕುಡಿದ್ರೆ ಬರೋದಂತಲ್ಲ, ಎಣ್ಣೆ ಕುಡಿದ್ರಲ್ಲ, ಇದು ನೀರು ಒಳ್ಳೇದು ಕುಡಿದೇ ಇದ್ದರೂ ಕೂಡ ಇದು ಲಿವರ್ಗೆಲ್ಲ ಸಮಸ್ಯೆ ಆಗ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಅದರಿಂದ ಎಲ್ಲ ಕಾಯಿಲೆಗಳು ಕೂಡ ಅಂಟೋದು ನೀರಿನಿಂದ. ಶುದ್ಧವಾದ ನೀರನ್ನ ನಾವು ಬಳಸದೇ ಇದ್ದರೆ ಖಂಡಿತ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಏನು ನಮ್ಮ ಮುಖ್ಯಸ್ಥರಾದಂಥ ಪ್ರೇಮಾನಂದ್ ಅವರು ಹೇಳಿದ್ರು, ಖಂಡಿತ ಅದು ಹೌದು. ಇವತ್ತು ಆರೋಗ್ಯವಂತರಾಗಿ ನಾವು ಚೆನ್ನಾಗಿ ಈಗ ಯುವಕರಾಗಿರ್ತೇವೆ, ಏನು ಬೇಕಾದ್ರೂ ತಿಂತೀವಿ ಅಂದ್ಕೊಂಡು ಮುಂದೆ ನಾವು ಆರ್ಥಿಕವಾಗಿ ಚೆನ್ನಾಗಾದಾಗ ನಮ್ಮ ಆರೋಗ್ಯ ಚೆನ್ನಾಗಿಲ್ಲದೆ ಇದ್ದರೆ ಏನಕ್ಕೂ ಕೂಡ ಉಪಯೋಗ ಇಲ್ಲ, ನಾವು ಬದುಕಿದ್ದು ಕೂಡ ವ್ಯರ್ಥ ಆಗ್ತದೆ. ಅದರಿಂದ ಆ ಸಂದರ್ಭದಲ್ಲಿ ನಾವು ಖುಷಿಯಿಂದ ಬದುಕೋ ಸಂದರ್ಭದಲ್ಲಿ ನಮ್ಮ ಆರೋಗ್ಯವನ್ನು ಕೆಡಿಸ್ಕೋಬಾರ್ದು. 40-50 ವರ್ಷ ಆದಮೇಲೆ ನಮ್ಮ ಆರೋಗ್ಯವನ್ನು ಕಾಪಾಡೋದು ಹೇಗೆ ಅಂತ ಈಗಲಿಂದಲೇ ನಾವು ಅದಕ್ಕೆ ರೂಪುರೇಷೆಗಳನ್ನ ಹಾಕಬೇಕು. ನಮಗೆ ಸಮಯವನ್ನು ಮೀಸಲಿಟ್ಕೋಬೇಕಾಗ್ತದೆ. ಒಂದು ಗಂಟೆನಾದರೂ ಆರೋಗ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ಸಮಯವನ್ನು ನಾವು ನಿಗದಿಪಡಿಸ್ಕೋಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈಗ ಮನಸ್ಥಿತಿ, ಈಗ ಯಾವ ಕಾಯಿಲೆಗಳು ಯಾವಾಗ ಬರ್ತದೆ ಅಂತ ನಾವು ಯಾರೂ ಕೂಡ ಊಹೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಕರೋನಾ ಅಂತ ಮಹಾಮಾರಿನ ಹಿಂದೆ ಪ್ಲೇಗ್ ಬರ್ತಿತ್ತಂತೆ ಇತ್ತಂತೆ ಅಂತ ಕೇಳ್ತಾ ಇದ್ವಿ. ನಾವೀಗ ಮುಂದೆ ಕತೆ ಹೇಳ್ಬೋದು. ನಾವೆಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡಿದ್ರೆ ಖಂಡಿತ ಇವತ್ತು ನಾವು ಆರೋಗ್ಯವಂತರಾಗಿ ಬಾಳ್ಬೋದು. ಇವತ್ತು ಧರ್ಮಸ್ಥಳ ಸುಕ್ಷೇತ್ರದ ಬಗ್ಗೆ ಎಲ್ರಿಗೂ ಕೂಡ ಅಪಾರವಾದಂಥ ಒಂದು ಭಕ್ತಿ ಗೌರವ ಇದೆ. ಅಲ್ಲಿಗೆ ಏನು ಕಾವಂದರಿದ್ದಾರೆ, ಖಂಡಿತ ಅವರು ಎಲ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲೇ ಇವತ್ತು ಅವರೊಂದು ಶಿಷ್ಯ ಸಂಘವನ್ನು ತೆರೆದು, ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಘವನ್ನು ತೆರೆದು ಇವತ್ತು ಎಲ್ಲ ಕಡೆ ಹೂಡಿಕೆಯನ್ನು ಮಾಡಿ ಇವತ್ತು ಉತ್ತಮ ರೀತಿಯಲ್ಲಿ ಸಾರ್ವಜನಿಕರಿಗೆ, ಹೆಣ್ಮಕ್ಳಿಗೆ ಅದರಲ್ಲೂ ಕೂಡ ಅವ್ರಿಗೆ ಸಂಘವನ್ನು ಸ್ಥಾಪಿಸಿ ನಮ್ಮಲ್ಲೂ ಕೂಡ 40,000ಕ್ಕಿಂತ ಹೆಚ್ಚು ಪ್ರತಿನಿಧಿಗಳಿರತಕ್ಕಂಥದ್ದು ನೋಡಿದ್ರೆ ನಮಗೆಲ್ಲರಿಗೂ ಕೂಡ ಹೆಣ್ಮಕ್ಳ ಮೇಲೆ ಅಪಾರವಾದ ನಂಬಿಕೆ ಇದೆ. ಅವ್ರಿಗೆ ಏನಾದರೂ ಕೂಡ ನಾವು ವ್ಯವಹಾರನೋ ಮತ್ತು ಏನಾದ್ರು ಕೂಡ ಜವಾಬ್ದಾರಿ ಕೊಟ್ಟರೆ ಚಾಚು ತಪ್ಪದೆ ಅದರಲ್ಲಿ ಏನೂ ಲೋಪ ಆಗದಂಗೆ ನಿರ್ವಹಿಸ್ತಾರೆ ಅಂತಕ್ಕಂಥ ನಂಬಿಕೆ ನಮಗೆಲ್ಲರಿಗೂ ಕೂಡ ಸಮಾಜದಲ್ಲಿದೆ. ಈಗಿನ ಸರ್ಕಾರನೂ ಕೂಡ ಅದು ನಂಬ್ಕೊಂಡು ಇವತ್ತು ಹೆಣ್ಮಕ್ಳಿಗೆ ಎಲ್ಲ ಬಸ್ಸಿನ ಫ್ರೀ ಇರ್ಬೋದು, ಎಲ್ಲದನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಖಂಡಿತ ಹೆಣ್ಮಕ್ಳಿಗೆ ಎಲ್ಲೂ ಕೂಡ ತೊಂದರೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಆದ್ದರಿಂದ ತಾವೆಲ್ಲ ಇದನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಆರ್ಥಿಕ ಮಟ್ಟ ಮತ್ತು ಜೊತೆಗೆ ನಿಮ್ಮ ಆರೋಗ್ಯ, ಜೊತೆಗೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಭವಿಷ್ಯವನ್ನು ರೂಪಿಸಲಿಕ್ಕೆ ನೀವು ಮುಂದಾಗಬೇಕೇ ವಿನಃ ಎಲ್ಲ ಸಂಘದಲ್ಲೂ ಕೂಡ ಸಾಲ ಸಿಗುತ್ತೆ ಅಂತ ಹೆಚ್ಚಿನದಾಗಿ ತಗೊಂಡು ಮತ್ತೆ ಅದು ತೀರ್ಸೋಕ್ಕಾಗ್ದಲೇ ಮತ್ತೆ ಸಮಸ್ಯೆಗಳು ಮಾಡಿಕೊಂಡು, ಈಗ ಹೆಣ್ಮಕ್ಳು ಕೆಲವ್ರು ಮಾಡ್ಕೊಂಡಿರೋದು ನನ್ನ ಹತ್ರ ಬರ್ತಾವೆ ನಿದರ್ಶನಗಳು, ಬಂದ ಸಮಸ್ಯೆಗಳು, ಅದನ್ನು ದಯಮಾಡಿ ಮಾಡ್ಕೋಬೇಡಿ. ಯಾಕೆಂದರೆ ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇವತ್ತು ಸಮಾಜದಲ್ಲಿದೆ. ಹೆಣ್ಮಕ್ಳು ಪೈಸೆ ಪೈಸೆನೂ ಕೂಡಿಟ್ಟು ಇವತ್ತು ಸಂಸಾರವನ್ನು, ಕುಟುಂಬವನ್ನು ನಿರ್ವಹಣೆ ಮಾಡ್ತಾರೆ ಅಂತಕ್ಕಂಥದ್ದು. ಯಾವಾಗಾರು ಸಹ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಗಂಡಸರ ಕೈಲಿ ದುಡ್ಡಿಲ್ಲದೆ ಇದ್ರೂ ಕೂಡ ಮನೆ ನಡೆಸ್ಕೊಂಡು ಹೋಗುವಂಥ ಜವಾಬ್ದಾರಿ ಹೆಣ್ಣಿಂದಾಗಿರ್ತದೆ. ಈ ಮುಂದೆ ಒಂದು ನಾವೊಂದು ಸ್ಕೀಮು ಕೂಡ ತರ್ತೇವೆ ಇಲ್ಲಿಗೆ, ಪ್ರತಿ ಕೊಡ್ತಕ್ಕಂಥ ಕೆಲಸನೂ ಕೂಡ ಮಾಡಬೇಕು ಅಂತ ಒಂದು ಯೋಜನೆ ಇದೆ. ನಮ್ಮ ಮೈನಿಂಗಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ. ಅದಾದರೆ ಒಂದು ಎಣ್ಣೆಗೆ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡ್ಬೋದು. ಒಂದು ಹಾಲಲ್ಲಿ ಹಾಲು ಶೇಖರಣೆ ಮಾಡಿಕೊಂಡು ಅದ್ರ ಮುಖಾಂತರ ಹೈನುಗಾರಿಕೆಯನ್ನು ಮಾಡಿದ್ರೆ ಖಂಡಿತ ಇವತ್ತು ನೀವು ನಿಮ್ಮ ಆರ್ಥಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆಗಳಿದೆ. ಅದೆಲ್ಲದನ್ನು ಕೂಡ ಇವತ್ತು ನಿಮಗೆ ಒದಗಿಸ್ಕೊಡ್ಬೇಕು ಮತ್ತು ನಿಮಗೆ ಏನೂ ಸಮಸ್ಯೆ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನೇ ಸಮಸ್ಯೆ ಇದ್ದರೂ ನೇರವಾಗಿ ನಿಮಗೆ ಸ್ಪಂದಿಸುವಂಥದ್ದು. ಇವತ್ತು ನಾವೊಂದು 28 ವಾರಗಳಿಂದ ಸತತವಾಗಿ ಯಾರನ್ನೂ MLAನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ, ಅಧಿಕಾರಿಗಳನ್ನೂ ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ಎಲ್ಲರೂ ತೀನಂಶ್ರೀಯಲ್ಲಿ ಸೋಮವಾರ 4 ಗಂಟೆಯಿಂದ 6 ಗಂಟೆಗೆ ಸಿಕ್ಕೇ ಸಿಗ್ತೀವಿ. ಆ ಥರ ಒಂದು ಯೋಜನೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾರು ಮಧ್ಯವರ್ತಿಗಳ ಹಾವಳಿ ಬೇಡ, ಯಾರ್ದು ಲಂಚ ಕೊಡಬೇಕಾಗಿಲ್ಲ. ನೇರವಾಗಿ ಬಂದು ಯಾರಿಗಾರು ಪೆನ್ಷನ್ ಆಗಬೇಕು ಅಂತ ಇವತ್ತು ಕೊಟ್ಟರೆ ಇನ್ನೊಂದು ವಾರದಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ತಾಲೂಕು ಆಫೀಸಲ್ಲಿ ಕಡತಗಳು ಬಾಕಿ ಇದ್ವು, ಇವತ್ತು ಬರೀ 280 ಕಡತಕ್ಕೆ ತಂದಿದ್ದೀವಿ. ಅದನ್ನು ಏನು ಪೆನ್ಷನ್ನು ತಿದ್ದುಪಡಿ ಇರ್ಬೋದು, ಪಾವತಿ ಖಾತೆ ಇರ್ಬೋದು, ಅವು ಯಾವಿದ್ರು ಕೊಡಿ, ಖಂಡಿತ ಅವೆಲ್ಲ ಕೂಡ ಅದಾಲತ್ ಮಾಡಿ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸೋಂಥ ಕೆಲಸ ಮಾಡ್ತಾಯಿದ್ವಿ. ಈಗ ಏನಾಗಿದೆ, ನಮ್ಮ ಜಮೀನಿದೆ, ಆಬದ್ ಮಾಡ್ತಾ ಇದ್ದೀವಿ, ನಮ್ಮ ತಾತಂದು ಮುತ್ತಾತನ ಹೆಸರಲ್ಲಿದೆ, ನಾವು ಅದನ್ನು ಇನ್ನೂ ಕೂಡ ಇದನ್ನು ಮಾಡಿಲ್ಲ. ಅದರಿಂದ ಫ್ರೂಟ್ ಐಡಿ ಅಂತ ಕೂಡ ಈಗ ಸರ್ಕಾರ ಮಾಡಿತ್ತು. ಫ್ರೂಟ್ ಐಡಿ ಅಂದರೆ ಎಲ್ಲ ನಿಮ್ಮ ಪಾಣಿಗಳನ್ನ ಜೋಡಣೆ ಮಾಡಿ ಅದಕ್ಕೆ ಈಗ ಬರಗಾಲದಲ್ಲಿ ನಿಮಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸನೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಕೊಡ್ತವೆ. ಅದೆಲ್ಲ ಕೂಡ ಸದ್ಬಳಕೆ, ಸದುಪಯೋಗ ಆಗಬೇಕು, ನೀವು ಪಡ್ಕೋಬೇಕು ಅಂದರೆ ಖಂಡಿತ ಈ ಫ್ರೂಟ್ ಐಡಿಗೆ ನೀವೆಲ್ಲೂ ಕೂಡ ಒಳಪಡಿಸುವಂಥದ್ದಾಗಬೇಕು ನಿಮ್ಮ ಜಮೀನುಗಳನ್ನ. ಮತ್ತು ಇವತ್ತು ಪುರಸಭೆಗೆ ಸೇರಿರೋದ್ರಿಂದ ಈ ಸಲ ನಿಮಗೆ ಒಳ್ಳೆ ರೀತಿಯಲ್ಲಿ ನಿಮ್ಮೂರನ್ನ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಖಂಡಿತ ಮೊದಲಿಂದನೂ ಕೂಡ ಪ್ಲ್ಯಾನ್ ಮಾಡ್ತೇವೆ. ಅದರಲ್ಲಿ ಎಲ್ಲ ರಸ್ತೆಗಳು ಅಚ್ಚುಕಟ್ಟು ಮಾಡ್ತಕ್ಕಂಥದ್ದು ಮತ್ತು ಅದನ್ನೇ ಅದರಲ್ಲೂ ಹಾಕಿದ್ವಿ. ಅಚ್ಚುಕಟ್ಟು ಮಾಡ್ತಕ್ಕಂಥದ್ದು, ಶಾಲೆ ಇರಲಿ ಮತ್ತು ನಿಮ್ಮ ಪರಿಸರನ ಉತ್ತಮ ರೀತಿಯಲ್ಲಿ, ಆದ್ದರಿಂದ ಅದೆಲ್ಲದನ್ನು ಕೂಡ ಒದಗಿಸ್ಕೊಡೋಂಥದ್ದನ್ನ ಖಂಡಿತ ಕೂಡ ಮಾಡ್ತೀವಿ. ಈಗ ಕಟ್ಟೆದು ಹೇಳಿದಿರಿ, ಇನ್ನೂ ಮೂರ್ನಾಲ್ಕು ಕೆಲಸಗಳು ಹೇಳಿದಿರಿ, ಅವೆಲ್ಲನೂ ರಸ್ತೆ ಮತ್ತು ಇದಕ್ಕೂ ಹೋಗ್ತಕ್ಕಂಥ ಓಣಿ ರಸ್ತೆ ಇರ್ಬೋದು, ಆ ಕಟ್ಟೆಗೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜು ರಸ್ತೆ, ಮತ್ತು ಇದನ್ನು ತಡೆಯಾಣೆ ಆಗ್ತಕ್ಕಂಥದ್ದು ಏನಿದೆ ಅದನ್ನು ಕೂಡ ಈಗ ನಾನು ಇಂಜಿನಿಯರ್ ಕಳಿಸ್ತೀನಿ. ನಾಳೆ ನಾಡಿದ್ರಲ್ಲೇ ಇಂಜಿನಿಯರ್ ಸೋಮವಾರ ಮಂಗಳವಾರದಲ್ಲಿ ಕಳಿಸಿ ಅದು ಎಸ್ಟಿಮೇಟ್ ಮಾಡಿಸುವಂಥದ್ದು ಮಾಡ್ತೇನೆ. ಖಂಡಿತ ಏನೇ ಇದ್ರೂ ನೇರವಾಗಿ ಕೇಳಿ, ಅದರಲ್ಲಿ ಏನಿಲ್ಲ. ಈಗ ಇವತ್ತು ಈಗ ನಾವು ಏನು ಮಾಡಿದ್ದೀವಿ, ಯಾವುದನ್ನು ಕೂಡ ಹಿಂದೆ ಹಾಕ್ತಕ್ಕಂಥದ್ದಿಲ್ಲ. ಹೇಳಿದ್ನ ಆವಾಗಲೇ ಅಟೆಂಡ್ ಮಾಡ್ತಕ್ಕಂಥ ರೀತಿಯಲ್ಲಿ ಈ ಸಲ ಒಂದು ಹೊಸ ಬದಲಾವಣೆಯನ್ನು ಮಾಡ್ಕೊಳ್ತಾ ಬಂದಿದ್ವಿ. ಅದೇ ರೀತಿಯಲ್ಲಿ ಮುಂದುವರಿಯತಕ್ಕಂಥ ಕೆಲಸ ಯಾರೇ ಆಗಲಿ, ಸಾರ್ವಜನಿಕರದ್ದು ಏನೇ ಸಮಸ್ಯೆ ಬಂದರೂ ನೇರವಾಗಿ ಅದನ್ನು ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಇವತ್ತು ಕಾರ್ಯೋನ್ಮುಖವಾಗಿ ಇವತ್ತು ಎಲ್ಲ ಅಧಿಕಾರಿಗಳು ನಾವೆಲ್ಲ ಸೇರಿ ಮಾಡ್ತಾ ಇದ್ದೇವೆ. ಖಂಡಿತ ಇದು ಯಾಕೆಂದರೆ ನಾವು ಒಂದು ಕೆಲಸ ಕಡಿಮೆ ಆದರೂ ಕೂಡ ಅವ್ರ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸಿದ್ರೆ ಖಂಡಿತ ಅವರು ಅವ್ರ ಜೀವನ ಮಾಡಲಿಕ್ಕೆ, ಅವರು ವ್ಯವಸ್ಥಿತವಾಗಿ ಅವರ ಕುಟುಂಬಗಳ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಧರ್ಮಸ್ಥಳ ಇದು ಒಂದೇ ಅಲ್ಲ, ಬರೀ ಶುದ್ಧ ನೀರು ಘಟಕ ಅಲ್ಲ, ಮಹಿಳೆಯರಿಗೆ ಅವ್ರಿಗೆ ಸಂಘಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆ, ಮತ್ತು ಕುಡಿಯೋದನ್ನ ಬಿಡಿಸೋದಕ್ಕೆ ವ್ಯವಸ್ಥೆ, ಹಲವಾರು ಯೋಜನೆಗಳು ಹಾಕೊಂಡ್ರೆ ರೈತರ ಒಂದು ಕೃಷಿ ಭೂಮಿಗಳಲ್ಲಿ ಬೇಕಾದಂಥ ಚಟುವಟಿಕೆಗಳನ್ನ ಕೊಡ್ತಕ್ಕಂಥದ್ದು, ಮತ್ತು ಅಲ್ಲಿ ಪರಿಕರಗಳನ್ನ ಎಲ್ಲದನ್ನು ಕೂಡ ನೀಡ್ತಕ್ಕಂಥದ್ದು, ಎಲ್ಲ ಬಾಡಿಗೆಗೆ ಎಲ್ಲದೂ ಕೂಡ ಮಾಡಿದ್ದಾರೆ. ಖಂಡಿತ ಒಂದು ಒಳ್ಳೆಯ ಆಲೋಚನೆ ಇಟ್ಕೊಂಡು ಇವತ್ತು ನಮ್ಮ ಧರ್ಮಸ್ಥಳದ ಕಾವಂದರು ಇದೆಲ್ಲದನ್ನು ಕೂಡ ಮಾಡಿದ್ದಾರೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳೋಣ. ನಮ್ಮೆಲ್ಲರಿಗೂ ಅದೊಂದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಬಗ್ಗೆ ಅಪಾರವಾದಂಥ ಒಂದು ಗೌರವ, ಪ್ರೀತಿ ಎಲ್ಲದೂ ಕೂಡ ಇದೆ. ಅಲ್ಲಿಗೆ ನಾವೆಲ್ಲ ಭಯ ಭಕ್ತಿಯಿಂದ ನಡ್ಕೊಳ್ಳುವಂಥವ್ರು ಇದ್ದೀವಿ. ಅದರಿಂದ ದೇವರ ಹೆಸರಿಗೂ ಕೂಡ ನಾವು ಕಳಂಕ ಬರದ ರೀತಿಯಲ್ಲಿ ಮತ್ತು ಸಮಾಜದಲ್ಲೂ ಕೂಡ ಒಳ್ಳೆಯವರಾಗಿ ಹೋಗೋ ನಿಟ್ಟಿನಲ್ಲಿ ನಮ್ಮೆಲ್ಲರ ಆಲೋಚನೆಗಳು ಕೂಡ ಬೆಳೀಲಿ ಅಂತಕ್ಕಂಥದ್ದು. ಒಂದು ನಾನು ಹೇಳೋದು, ಬೇರೆಯವ್ರ ಮೇಲೆ ದ್ವೇಷ ಸಾಧಿಸೋದ್ರಿಂದ ಏನೂ ಉಪಯೋಗ ಇಲ್ಲ. ಒಂದು ನಿಮಿಷದ ಕೋಪ 10 ನಿಮಿಷದ ನಮ್ಮ ಆಯಸ್ಸನ್ನ ಹಾಳು ಮಾಡ್ತದಂತೆ. ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು ಸುಲಭ, ಒಂದು ನಿಮಿಷ ಕೋಪ ಮಾಡಿಕೊಂಡ್ರೆ 10 ನಿಮಿಷದ ನಮ್ಮ ಆಯಸ್ಸು ಕಡಿಮೆ ಆಗ್ತಾ ಹೋಗ್ತದಂತೆ. ಆದ್ದರಿಂದ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಆಮೇಲೆ ಕೂತ್ಕೊಂಡು ನಾವೇ ಯೋಚನೆ ಮಾಡಿದ್ರೆ ವ್ಯರ್ಥ, ಅದು ಉಪಯೋಗ ಇಲ್ಲ. ಏನೋ ಕಿತ್ತಾಡಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೂ ಮತ್ತೆ ಸಮಸ್ಯೆ, ನಮಗೆ ಉಪಯೋಗ ಏನೂ ಇಲ್ಲ ಅದರಲ್ಲಿ. ಆದ್ದರಿಂದ ಅದೆಲ್ಲ ಅದಕ್ಕಿಂತ ಸಮಸ್ಯೆ, ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಪರಿಹಾರ ಇಲ್ಲದಂಥ ಸಮಸ್ಯೆ ಯಾವುದೂ ಇಲ್ಲ. ಮನುಷ್ಯ ಅಂದಮೇಲೆ ನಾವು ತಪ್ಪು ಮಾಡೇ ಮಾಡ್ತೀವಿ, ತಿದ್ಕೊಂಡು ಹೋಗೋದು ನಮ್ಮ ಸಹಜ ಧರ್ಮ. ಆ ಥರ ನಾವು ರೂಢಿಸ್ಕೊಂಡು ಹೋದರೆ ಖಂಡಿತ ನಾವು ಒಳ್ಳೆ ರೀತಿಯಲ್ಲಿ ಸಮಾಜದಲ್ಲಿ ಬದುಕ್ಬೋದು. ಈಗೆಲ್ಲರೂ ಕೂಡ ಒಬ್ರಿಗೊಬ್ರಿಗೆ ಸಂಬಂಧ ಇಲ್ಲದ ರೀತಿಯಲ್ಲಿ ಮನೆಗಳಲ್ಲಿ ಬದುಕ್ತಾ ಇರ್ತಕ್ಕಂಥದ್ದು. ಅವ್ರ ಮನೇಲಿ ಏನಾದ್ರು ಕಷ್ಟ ಬಂದರೆ ಅವ್ರು ಹೋಗದೇ ಇದ್ದಂಥದ್ದು. ಹಿಂದೆ ಹಳ್ಳಿಗಳಲ್ಲಿ ಅದು ಇನ್ನೂ ಇದೆ, ಏನಾರು ನೆರವಿಗೆ ಹೋಗ್ತಕ್ಕಂಥದ್ದು. ಆದ್ದರಿಂದ ಒಂದು ನಾವು ನೆರೆಹೊರೆಯವರೇ ಬಂಧುಗಳು ಅಂತಕ್ಕಂಥ ಭಾವನೆಯಲ್ಲಿ ಎಲ್ಲರೂ ಕೂಡ ಒಂದು ಅನ್ಯೋನ್ಯತೆಯಿಂದ ಬದುಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನವನ್ನು ಸಾಕೊಂಡು ನೆಮ್ಮದಿಯಿಂದ ಬದುಕುವಂಥದ್ದನ್ನ ಮಾಡೋಣ ಅಂತಕ್ಕಂಥದ್ದು. ಈ ಸಲ ನೀರಿನ ಸಮಸ್ಯೆ ಇನ್ನೂ ಕೂಡ ಉದ್ಭವ ಆಗಿಲ್ಲ ನಮ್ಮಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ. ಖಂಡಿತ ಈಗಾಗಲೇ ಫೆಬ್ರವರಿಲೇ ಇಷ್ಟೊಂದು ಬಿಸಿಲು ಇರೋದ್ರಿಂದ 33-34% ಇರೋದ್ರಿಂದ ಖಂಡಿತ ಮುಂದೆ ಅದು ಉದ್ಭವ ಆಗಬಾರ್ದು ಅಂತ ಈಗಾಗಲೇ ಕೂಡ ನಾವು ಕೂತ್ಕೊಂಡು ಪ್ರತಿ ವಾರ ಚರ್ಚೆಯನ್ನು ಮಾಡಿ ಚೀಫ್ ಆಫೀಸರ್ ಕೂಡ ಹೇಳಿದ್ದಾರೆ, ಇನ್ನು ಈಗ 3 ದಿವಸಕ್ಕೆ ಒಂದ್ಸಲ ನೀರು ಕೊಡ್ತಾ ಇದ್ದೀವಿ, ಇನ್ನು ಏನಾದ್ರು ಸಮಸ್ಯೆ ಬಂದರೆ ನಾವು ಅದಕ್ಕೆ ತ್ವರಿತಗತಿಯಲ್ಲಿ ಸ್ಪಂದಿಸೋಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕುರುಬಳ್ಳಿ ಗ್ರಾಮದಲ್ಲಿ ಇವತ್ತೇನು ಶುದ್ಧ ನೀರಿನ ಘಟಕ ಆಗಿದೆ, ಎಲ್ಲರೂ ಕೂಡ ಅದನ್ನು ಸದ್ಬಳಕೆ ಉಪಯೋಗಿಸ್ಕೊಂಡು ಆ ಉತ್ತಮ ರೀತಿಯಲ್ಲಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಫ್ಲೋರೈಡ್ ಅಂಶ ಇದ್ರೆ ಗೊತ್ತಾಗ್ಬಿಡುತ್ತೆ ಮಕ್ಕಳಲ್ಲಿ ಅಲ್ಲಲ್ಲಿ ಕೀಚು ಕಟ್ತಕ್ಕಂಥದ್ದು ಇದೆಲ್ಲ ಕೂಡ ಇರ್ತದೆ. ಅದೆಲ್ಲ ಹೋಗಲಾಡಿಸ್ಬೇಕಾಗ್ತದೆ. ಅದರಿಂದ ಇವತ್ತು ಶುದ್ಧ ನೀರನ್ನ ಕುಡಿತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ಜೊತೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತಮ್ಮ ಜೊತೆ ಕೆಲವು ಮಾತನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.